Story.
Broken beach ತುಂಬಾ ಚೆನ್ನಾಗಿದೆ ಅಲ್ವಾ ವೀಕ್ಷಕರೇ? ಸೆಕೆಗೆ ಅಷ್ಟೇ. ಕೊನೆಗೂ ಎಳ್ನೀರು ಕುಡಿಯೋಣ ಅಂತ ಮನ್ಸು ಮಾಡಿದೆ. ಇಪ್ಪತ್ತೈದು ಸಾವಿರ indonesia ರೂಪಾಯಿ ನೀವು ಕ್ಯಾಲ್ಕುಲೇಟ್ ಮಾಡಿ ಸುಮಾರು ನೂರ ನಲವತ್ತು ನೂರ ಐವತ್ತು ಆಗುತ್ತೆ. ಆದ್ರೆ ಕುಡಿಯಕ್ ಆಗ್ತಾ ಇಲ್ಲ ನನಗೆ. ಇಲ್ಲಿ ಒಂದು ಎಳ್ನೀರು ನಮ್ಮ ಭಾರತ ಆ ರೀತಿಗೆ ನಾನು ನನ್ನ ಗೆಳೆಯ ಮನು ಇಬ್ರು ಸೇರಿ
Okay sir.
ಮುಗಿಸ್ದೆ. ನೋಡಿ ಇದ್ರೊಳಗಡೆ ಆಫ್ ಮಾಡ್ಬಿಟ್ಟ ನೋಡಿ ಎಷ್ಟು ಇದೆ ಅಂತ.
ಇಲ್ಲ ಇದೆ.
ತೋರಿಸಿ ಮನು, ಎಷ್ಟು ದೊಡ್ಡದಾಗಿದೆ ನೋಡಿ. ಆ ಇಪ್ಪತ್ತೈದು ಸಾವಿರದ ರೂಪಾಯಿ ಎಳ್ನೀರು ಒಂದು ಕುಡ್ದಾಯ್ತು. ಈಗ ಇಬ್ರು ಸೇರಿ ಕುಡಿದ್ವಿ, ನನ್ ಕೈಲಿ ಕುಡಿಯಕ್ ಆಗ್ಲಿಲ್ಲ, ಅವ್ರು ಸಾಕಾಗಿ ಹಾಕ್ಬಿಟ್ರು. It means ನಾಲ್ಕು ಎಳ್ನೀರು ಒಂದ್ ಎಳ್ನೀರು ನಮ್ಮಲ್ಲಿ ಅರವತ್ತು ರೂಪಾಯಿ ನಮ್ಮಲ್ಲಿ ಮಾರ್ತಾ ಇದ್ದಾರೆ. ಎಳ್ನೀರು ನೂರ ಅರವತ್ತು ರೂಪಾಯಿ ಆಗುತ್ತೆ, ಅದಕ್ಕಿಂತ ಕಡಿಮೆನೇ ಇದೆ ಎಳ್ನೀರು. ಧಾರಾಳವಾಗಿ ಹೆಂಗ್ ಬೀಚ್ ನೋಡೋಣ ಹೇಗಿದೆ ಅಂತ. ಬಿಯಾರಿ ಆ
ಕಿತ್ಕೊಂಡ್ಬಿಡ್ತದ ಆಮೇಲೆ ಮರಿ.
ಓ ಅದ್ಭುತ.
ಸಣ್ಣಕೈತೆ ಮರಿ.
ಕ್ಲಿಂಗ್ ಕಿಂಗ್ ಬೀಚ್ ಬಾಲಿಯ ದ್ವೀಪ ಸಮೂಹದಲ್ಲಿ ಒಂದು ಅದ್ಭುತ. ಹ್ಮ್ ಮಾಡ್ತಿದ್ವಿ ಬೇಡ ಅಂತ.
Der Berg, der Berg, den ich meinte, Alisa.
ಓ ಅಲ್ಲಿ ನೋಡಿ ಜನ ಇಳಿತಾ ಇರೋದು ಅಲ್ಲಿ ನೋಡಿ ಕೆಳಗಡೆಗೆ. ಆ ನೋಡಿ ಅಲ್ಲಿ ಕೆಳಗಡೆ ಕಾಣಿಸ್ತದೆ ವೀಕ್ಷಕರೇ ನಿಮ್ಗೆ. ಗೊತ್ತಿಲ್ಲ ಹೋದ ಅಲ್ಲಿ ನೋಡಿ ಇಳಿದು ಅಲ್ಲಿ ನೋಡಿ ಬೀಚಲ್ಲಿ ಬೀಚಲ್ಲಿ ಮರಳು ನೋಡಿ ಎಷ್ಟು ಬೆಳ್ಳಗಿದೆ ನೋಡಿ ಮರಳು ಅಲ್ಲಿ ನೋಡಿ ಕಾಣಿಸ್ತಾ ಇದೆ. ಹಾ ನೋಡಿ ಬೀಚು ಅಲ್ಲಿ ಒಂದ್ ಮೂರ್ ಜನ ಇದ್ದಾರೆ ನೋಡಿ. ಅವರ ಸಾಹಸಕ್ಕೆ ನಾವು ಮೆಚ್ಚಲೇಬೇಕು. ನೋಡಿ ಅಲ್ಲಿಂದ ಇಳ್ಕೊಂಡು ಹೋಗ್ತಾರೆ ಜನ, ದಾರಿ ಇದೆ ಅಲ್ಲಿಂದ ಹೋಗಿ ಈಗ ಬಂದು ಅಲ್ಲೆಲ್ಲೋ ದಾರಿ ಇದೆ ಅಂತ ಅನ್ಸುತ್ತೆ. ಬಹಳ ಡೇಂಜರ್ ಸ್ಪಾಟ್ ನೋಡಿ. ಅಲ್ಲಿ ಬಂಡೆ ಹೇಗ್ ಕೊರ್ದಿದೆ ಬೀಚಲ್ಲಿ. ಆ They cling king beach, ಬಹುಶಃ ಮೂರ್ ಬೀಚ್ ಹೋಗಿದೆ ನೋಡಿ ಶೇನ್.
ಕೆಳಗಡೆ ಹೋಗಿದ್ದಾರೆ.
ಅಲ್ಲಿ ಹಾಕಿದ್ದಾರೆ. All visitors of Kelingking beach, please kindly keep your belongings safe from wild monkeys. ಓಹ್, ಇಲ್ಲಿ ನಾವು ತ್ರಿಮೂರ್ತಿ ದೇವಸ್ಥಾನಕ್ಕೆ ಹೋದಾಗ ಹೇಗೆ ವೈಲ್ಡ್ ಮಂಕೀಸ್ ಇದೆ, ಇಲ್ಲೂ ಇದೆ ಅದೇ ತರ. ಅಲ್ಲಿ ಅವತ್ತೊಂದು ಮೊಬೈಲು ಮತ್ತೆ ಒಂದು ಕೂಲಿಂಗ್ ಗ್ಲಾಸ್ ಕಿತ್ಕೊಂಡು ಹೋಗಿತ್ತು. ಇಲ್ಲೂನು ಅದೇ ತರ ಇದೆ, ಬೋರ್ಡ್ ಹಾಕ್ತಾರೆ ನೋಡಿ. ಇಲ್ಲೂ ದೇವಸ್ಥಾನ, ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಇಲ್ಲೂ ದೇವಸ್ಥಾನ ಇದೆ ನೋಡಿ, ದೂರದಲ್ಲಿ ಕಾಣಿಸುತ್ತೆ ನಿಮ್ಗೆ. ಆ? ಇಲ್ಲಿ ಕಾರ್ ನಿಲ್ಸ್ಬಿಟ್ಟು ಅಲ್ಲಿಂದ ನಡ್ಕೊಂಡ್ ಬಂದ್ವಿ. ಇಷ್ಟ ಆಯ್ತು ಅನ್ಕೊಳ್ತೀನಿ ನನ್ನ ಬಾಲಿಯ ಪ್ರಯಾಣದ ವಿವರಗಳು. ಇಷ್ಟ ಆಗುತ್ತೆ ಅನ್ಸುತ್ತೆ ನನ್ನ ಬಾಲಿಯ ಪ್ರಯಾಣದ ಈ ವಿವರಗಳು. ನೋಡಿ, ಹೇಳಿದೆ ಹಿಂದೂ ರಿಚುವಲ್ಸ್ ಏನೋ ನಡೀತಾ ಇದೆ ನೋಡಿ. ಹಿಂದೂಸು
ನೋಡಿ, ಇವರು, ನಾನು ಇವ್ರನ್ನ ಕೇಳಿದೆ, ಇಲ್ಲಿಂದ ಐಲ್ಯಾಂಡ್ಗೆ ಹೋಗಿ ನಮಸ್ಕಾರ ಮಾಡ್ತಾರೆ, ಹಿಂದೂ ಅಂತಾರೆ. ಇವರೆಲ್ಲ ಹಿಂದೂಸು. ಆ ಚೆಂಬಲ್ಲಿ ನೀರು ಇಟ್ಕೊಂಡು ನಾವು ಕಳಶ ತೊಗೊಂಡು ಹೋಗ್ತೀವಲ್ಲ, ಆ ಥರ ತೊಗೊಂಡು ಹೋಗ್ತಾ ಇದ್ದಾರೆ ಇವರು. ಇಲ್ಲಿಂದ ನಾವು ಬೆಳಗ್ಗೆ ಹತ್ತು ಬಂದ್ವಲ್ಲ, ಅಲ್ಲಿಂದ ಒಂದು ಏರ್ಪೋರ್ಟ್ ಪಕ್ಕದಲ್ಲಿ ನುಷಾದವ ಅಂತ ಇನ್ನೊಂದು ಐಲ್ಯಾಂಡ್ ಇದೆ, ಅಲ್ಲಿಗೆ ಯಾವುದೋ ದೇವರ ಜಾತ್ರೆ ಮಾಡೋಕ್ಕೆ ಹೋಗ್ತಾ ಇದ್ದಾರೆ. ಒಂದು ಸಣ್ಣ ಒಂದು ಕಳಶದಲ್ಲಿ ನೀರಿಟ್ಕೊಂಡು ಒಂದು ಫ್ಯಾಮ್ಲಿ ಇರ್ಬೋದೇನೋ ಬಹುಶಃ, ಅವರು ಗೊತ್ತಿಲ್ಲ ನನಗೆ, ಅವರು ಅವ್ರ ಭಾಷೆ ನಮಗೆ ಬರಲ್ಲ. ಒಬ್ಬರನ್ನ ಮಾತಾಡಿಸಿದಾಗ ಹೇಳಿದ್ರು. ಸೊ ಅವರು ಜಾತ್ರೆ ಹೋಗ್ತಾ ಇದ್ದಾರೆ ಬಹುಶಃ. ನಾವು ನಾವು ಗಂಗಾ ಕಾಳ ನಾವು ಗಂಗಮ್ಮನ ತೇರು ತಂಬಿಟ್ಟು ಅದೆಲ್ಲ ಮಾಡ್ತೀವಲ್ಲ, ಆ ಥರ ಜಾಗದಲ್ಲಿ ಹೋಗ್ತಾ ಇದ್ದಾರೆ. ಆ ಬಿಳಿ ಡ್ರೆಸ್ಸು ಮತ್ತು ಇದು ಹಾಕ್ಕೊಂಡು ನಮ್ಮ ಬೋಟ್ಗೆ ಕಾಯ್ತಾ ಇದೀವಿ ನಾವು. ನೋಡಿ, ಒಂದು ಸಾಂಗ್ ಸಣ್ಣ ಬೋಟಲ್ಲಿ ನೋಡಿ ಕಲಶ ಇಟ್ಕೊಂಡಿದ್ರು, ತಲೆ ಮೇಲೆ ಎತ್ತಿ ಕೆಳಗಡೆ ಇಟ್ಟರು ಅವರು. ನೋಡಿ, ತಲೆ ಮೇಲೆ ಇಟ್ಕೊಂಡಿದ್ದಾರೆ. ನುಷಾದುವಾ ಅನ್ನೋ ಊರು, ಅಲ್ಲಿಗೆ ಹೋಗ್ತಾ ಇದ್ದಾರೆ. ನಾವು ಕಾಶಿ ಯಾತ್ರೆಗೆ ಹೋಗ್ತೀವಲ್ಲ, ಬಹುಶಃ ಆ ಥರ ಇರಬಹುದು ಅಂತ ನನಗನ್ಸುತ್ತೆ. ಸಂಪ್ರದಾಯ ನೋಡಿ, ಹಿಂದೂಗಳು ಕೈ ಎತ್ತಿ ಮುಗೀತಾರೆ, ಹಿಂದೂಗಳು ಮಾತ್ರ ಆ ಥರ ಕೈ ಎತ್ತಿ ಮುಗಿಯೋದಿಲ್ಲಿ ಬಾಲಿನಲ್ಲಿ. ನೋಡಿ, ಅವ್ರು ಹೇಳ್ತಾರೆ ನೋಡಿ, ನುಷಾದುವಾ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಇಲ್ಲಿ ಹೋಗ್ತಾ ಇದ್ದಾರೆ ಅಂತ ನಾನು ಕೇಳಿದೆ, ಅವರು ನುಷಾದುವಾಗ ಹೋಗ್ತಾ ಇದ್ದೀವಿ ಅಂದರು. ಒಂದು ಎಂಟತ್ತು ಜನ ಇದ್ದಾರೆ. ನಾವು ಕಾಶಿ ಯಾತ್ರೆಗೆ ಹೋಗೋ ಥರ ಅವರು ಅಲ್ಲಿಗೆ ಹೋಗ್ತಾ ಇದ್ದಾರೆ ನುಷಾದುವಾಗೆ. ನೋಡಿ, ಅವ್ರ ಕೈಯಲ್ಲಿ ಒಂದು ಸಣ್ಣ ಹಣ್ಣು ಮತ್ತು ಒಂದು ಸಣ್ಣ ನೀರಿನ ಚೆಂಬಿದೆ. ಬಹುಶಃ ಅವರ ರಿಚುವಲ್ಸ್ ಹಾಗೇ ಇರ್ಬೋದು. ಈ ಸ್ಪೀಡ್ ಬೋಟಲ್ಲಿ ಅವರು ಒಂದು ಐಲ್ಯಾಂಡಿಂದ ಅವರ ಒಂದು ದೇವರು, ನಾವೀಗ ತಿರುಪತಿಗೆ ಹೋಗ್ತೀವಿ, ಧರ್ಮಸ್ಥಳಕ್ಕೆ ಹೋಗ್ತೀವಿ, ಕಾಶಿಗೆ ಹೋಗ್ತೀವಿ, ಆ ಥರ.
ನೋಡಿ, ಇದು ನಾವು ಉಳ್ಕೊಂಡಂಥ ಹೋಟ್ಲು ಅರುಣ. ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಆಗುತ್ತೆ. ಏರ್ಪೋರ್ಟಿಂದ ಜಸ್ಟ್ ಒಂದು ಟೂ ಕಿಲೋಮೀಟರ್ಸ್ ಅಷ್ಟೇ. ನಮ್ಮ ಈ ಹೋಟ್ಲಿಂದ ಗರುಡ ಕೆಂಚಣ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನನ್ನ ರೂಮಿಂದಾನೆ ಮೇಲ್ಗಡೆ ಸ್ವಿಮ್ಮಿಂಗ್ ಪೂಲ್ ಇದೆ. ಆಮೇಲೆ ಬ್ಯಾಂಕಾಕಲ್ಲಿ ನೀವು ಹೋಗಿರ್ತೀರ ಎಲ್ಲರೂ, ಬ್ಯಾಂಕಾಕ್ ನೋಡದೇ ಇರೋರೇ ಇರಲ್ಲ. ಅಲ್ಲಿ ರಾಮ ಒನ್, ರಾಮ ಟೂ ಅಂತ ರೋಡ್ಗಳಿಗೆ ಹೆಸರಿಟ್ಟಿರ್ತಾರೆ. ಇಲ್ಲಿ ಆ ಥರ ಹೆಸರೇನು ಇರಲ್ಲ ಇಲ್ಲಿ ರೋಡ್ಗಳಿಗೆ, ನಾನು ನೋಡಿದ ಹಾಗೆ, ಅಥವಾ ನಾನು ಗಮನಿಸಿಲ್ಲ. ಬಟ್ ಪ್ರತಿಯ ಒಂದು ಜಂಕ್ಷನ್ಸ್ ಏನಿದೆ, ಆ ಜಂಕ್ಷನ್ಸಲ್ಲಿ ಮಹಾಭಾರತ ಮತ್ತು ರಾಮಾಯಣದ ಆ ಮೇರು ವ್ಯಕ್ತಿಗಳ ಚಿತ್ರಣ ಏನಿದೆ ಅದನ್ನು ಮ್ಯೂರಲಲ್ಲಿ ಭಾಳ ಸುಂದರವಾಗಿ ಕೆತ್ತಿರ್ತಾರೆ. ನೋಡಿ, ಇಲ್ಲಿ ದೂರದಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ ಒಂದು ರಥದ ಮೇಲೆ ಒಬ್ಬ ವ್ಯಕ್ತಿ, ಅವರನ್ನು ಸಾಯಿಸೋದಕ್ಕೆ ಒಬ್ಬ ವ್ಯಕ್ತಿ. ಅದನ್ನು ಇಲ್ಲಿ ಈ ಲೊಕೇಶನ್ ಐಡೆಂಟಿಫಿಕೇಶನ್ ಹೇಳೋದು ಹೇಗೆ ಅಂತಾರೆ, ಘಟೋದ್ಗಜ ಅಂತಾರೆ. ಸೊ ಘಟೋದ್ಗಜ ಅಂತಂದರೆ ಈ ಸರ್ಕಲ್ ಹತ್ರ ನಾನು ಬಿಡಿಸ್ತಾನೆ. ಅಲ್ಲಿ ಹೇಳಿದ್ರೆ ನಮ್ಮ ಹೋಟ್ಲು ಅಲ್ಲಿಂದ ಪಕ್ಕಕ್ಕೆ. ಸೊ ನೋಡಿ, ಇದು ಘಟೋದ್ಗಜ. ಎಷ್ಟು ಸುಂದರವಾಗಿ ಆ ಘಟೋದ್ಗಜ ಎದುರುಗಡೆ ಬಂದು ಸಾಯಿಸೋಕೆ ಬರ್ತಾ ಇದ್ದಾನೆ. ಎಷ್ಟು ಚೆನ್ನಾಗಿ ಈ ಜಂಕ್ಷನ್ನಲ್ಲಿ. ಇಲ್ಲಿಂದ ನೋಡಿ ಬಲಕ್ಕೆ ಹೋದರೆ ನಮ್ಮದು ಏರ್ಪೋರ್ಟು. ಜಸ್ಟ್ ಇಲ್ಲಿಂದ ಒಂದು ಕಿಲೋಮೀಟರ್ ಆ ಮೂಲೆಗೆ ಹೋದರೆ ಆ ಕೆಂಪು ಬಿಲ್ಡಿಂಗ್ ಕಾಣಿಸ್ತದೆ. ಅಲ್ಲಿಗೆ ಹೋದರೆ ನಮ್ಮ ಏರ್ಪೋರ್ಟಿನ ಎಂಟ್ರಿ ಕಾಣಿಸುತ್ತೆ, ಬಾಲಿ ಏರ್ಪೋರ್ಟ್ದು. ನೋಡಿ, ಈ ಕಡೆ ನಾನು ಆ ಕಡೆ ಹೋಗ್ತೀನಿ ನಡ್ಕೊಂಡು, ಶೂಟ್ ಮಾಡಿಕೊಂಡು. ನೋಡಿ ಎಷ್ಟು ಚೆನ್ನಾಗಿದೆ. ಕುದುರೆಗಳು ಜಿಗಿದಿದೆ, ಕುದುರೆಗಳ ಮೇಲೆ ಘಟೋದ್ಗಜ ನಿಂತಿದ್ದಾನೆ. ಈ ಕಡೆ ಈ ಕಡೆ ಯಾರು ಘಟೋದ್ಗಜ ಯಾರನ್ನು ಸಾಯಿಸೋಕೆ ಬರ್ತಾನೆ ಗೊತ್ತಿಲ್ಲ ನನಗೆ. ಡಿ ಇನ್ ಡೀಟೇಲ್ ಹೋಗಬೇಕು. ಅಥವಾ ಘಟೋದ್ಗಜನ ಅರ್ಜುನ ಯಾಕೆ ಸಾಯಿಸ್ತಾ ಇದ್ದಾನೆ, ಈ ಕಡೆ ಸಾರಥಿ ಏನು ಗೊತ್ತಿಲ್ಲ ನನಗೆ. ಬಟ್ ಇದನ್ನು ಘಟೋದ್ಗಜ ಅಂತ ಕರೀತಾರೆ. ಇದೇ ಥರ ನೋಡಿ, ಈ ಭಾಗದಲ್ಲಿ ಎಡಭಾಗಕ್ಕೆ ಹೋದರೆ ರಾಮನ ಇದಿದೆ. ಆಮೇಲೆ ಇನ್ನೊಂದು ಸರ್ಕಲಲ್ಲಿ ಭೀಮಂದು ಮಾಡಿದ್ದಾರೆ. ಬಟ್ ನಾವು ಹೋಲಿಸ್ಕೊಂಡ್ರೆ ಯಾವುದು ನಮ್ಮ ನಮ್ಮದು ಅಂತ ಅನ್ಸಲ್ಲ. ಈ ಕುದುರೆಗಳು ಮಾತ್ರ ಹಂಗೆ ಅನಿಸುತ್ತೆ. ಮತ್ತು ಇಲ್ಲಿನ ದೇವರುಗಳು ಅವ್ರ ಮುಖಗಳು ಅವ್ರು ಮಾಡೋದು ಪರಿಕಲ್ಪನೆ ಹೇಗಿರುತ್ತೆ ಅಂದರೆ ಒಂದು ರಾಕ್ಷಸರ ಪರಿಕಲ್ಪನೆ ಥರ ಇರುತ್ತೆ. ಬಟ್ ಚೆನ್ನಾಗಿರುತ್ತೆ ಭಾಳ. ನಾವು ಇಡ್ತೀವೋ ಇಲ್ವೋ ನೋಡಿ ಎಷ್ಟು ಸುಂದರವಾಗಿದೆ ಈ ಸರ್ಕಲಲ್ಲಿ. ಇಲ್ಲಿ ನಮ್ಮ ಮಹಾಭಾರತ ಮತ್ತು ರಾಮಾಯಣ ಇಲ್ಲದೆ ಅವ್ರು ಬದುಕಿಲ್ಲ ನಮ್ಮ ಬಾಲಿನಲ್ಲಿ ಎಸ್ಪೆಷಲಿ. ನಾನು ಬೇರೆ ದ್ವೀಪಗಳಿಗೆ ಹೋಗಿಲ್ಲ, ನಾನು ನೋಡಿದಂಥ ಊರುಗಳು ನೋಡಿ ಇಲ್ಲಿ ಎಷ್ಟು ಸುಂದರವಾಗಿ ಮಾಡಿದ್ದಾರೆ. ಈ ಸರ್ ಈ ಚೌಕಕ್ಕೆ ಅಂದರೆ ಈ ವೃತ್ತಕ್ಕೆ ಘಟೋದ್ಗಜ ಅಂತ ಕರೀತಾರೆ.
ಕೃಷ್ಣ ರಥ ಓಡಿಸ್ತಾ ಇದ್ದಾನೆ ಮೇಲ್ಗಡೆ. ಯಾರು ಕೃಷ್ಣನ ಅರ್ಜುನನ್ ಕೊಲ್ಲಕ್ಕೆ ಬಂದಿದ್ದಾರೆ ಅಂತ ಗೊತ್ತಿಲ್ಲ. ಅದು ಸ್ವಲ್ಪ ಡೌಟ್ ಆಯ್ತು ನನಗೆ. ಅವ್ರ ಭಾಷೆ ನಂಗೆ ಟೈಮ್ ಇಲ್ಲ, ನಮ್ಮ ಜೊತೆಲಿದ್ದವರು ಹೊರಡೋಣ ಹೊರಡೋಣ ಅಂತಾರೆ, ಡೀಟೇಲ್ ತಿಳ್ಕೊಳಕ್ಕಾಗಲಿಲ್ಲ. ಬಟ್ ಘಟೋದ್ಗಜ ಅಂತ ಹೇಳ್ತಾರೆ. ನೋಡಿ ನಮ್ಮ ಇಂಟರ್ನ್ಯಾ ಬಾಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಎಷ್ಟು ಸುಂದರವಾಗಿದೆ ನೋಡಿ. ಏರ್ಪೋರ್ಟ್ಗೆ ಹೋಗ್ತಾ ಇದ್ದಾನೆ ಹೇಳಿದ್ನಲ್ಲ, ಘಟೋದ್ಗಜ ಸರ್ಕಲ್ಲಿಂದ ಬಾಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಒಳಗಡೆ ಹೋಗ್ತಾ ಇದ್ದೀವಿ ನಾವು. ಸೊ ರಿಟರ್ನ್ ಬರಲಿಕ್ಕೆ ಎವ್ರಿಥಿಂಗ್ ಕ್ಲೀನ್. ಇಂಗಸ್ಟಿನಾಗರಾಯ್ ಏರ್ಪೋರ್ಟ್ ಅಂದರೆ ಮಹಾರಾಜ ಅಂತೆ ಅವರು. ನನಗೆ ಇಂಗ್ಲೀಷ್ ಸ್ಪೆಲ್ಲಿಂಗು ಕರೆಕ್ಟಾಗಿ ಗೊತ್ತಿಲ್ಲ ನನಗೆ. ನೋಡಿ ಗೆಳೆಯರೆ ಹೇಗಿದೆ, ರಾಜನ ಹೆಸರಿಟ್ಟಿದ್ದಾರೆ ಅವರು. ಟೋಲು ಎಲ್ಲ ನಮ್ಮಲ್ಲಿದ್ದಂಗೆ. ಅವನು ಟೋಲ್ಗೆ ಒಂದು ಚೀಟಿ ಕೊಟ್ಟರೆ ಅವ್ರು ಮುಂದೆ ಬಿಡ್ತಾರೆ ಪಾರ್ಕಿಂಗ್ದು. ಮಿಕ್ಕಿದ್ದೆಲ್ಲ ಸಿಸ್ಟಮೇ. ಆಮೇಲೆ ನೋಡಿ ಅಲ್ಲಿ ಒಂದು ಸ್ಟ್ಯಾಚ್ಯೂ ಇಟ್ಟಿದ್ದಾರೆ, ಯಾರ್ದು ಅಂತ ಕೇಳಿದೆ. ಅವರು ಅಲ್ಲಿನ ಪ್ರೈಮ್ ಮಿನಿಸ್ಟ್ರು, ಅಂದರೆ ಮೊದಲಿನ ರಾಜ ಈಗಿನ ಪ್ರೈಮ್ ಮಿನಿಸ್ಟರ್ ಅಂತೆ. ಅವರ ಸ್ಟ್ಯಾಚ್ಯೂ ಅಲ್ಲಿದೆ. ಸೊ ಏರ್ಪೋರ್ಟಿಗೆ ಬಂದ್ವಿ. ಸೊ ಈಗ ಇನ್ನು ನಾವು ರಿಟರ್ನ್ ಹೊರಡಬೇಕು ಸೊ ಇಂಡಿಯಾಗೆ. ಬಟ್ ಕ್ಲೀನ್ ಅದ ಅಫ್ಕೋರ್ಸ್ ನಮ್ಮ ಏರ್ಪೋರ್ಟ್ಗೆ ಹೋದ್ರೆ ನೀಟಾಗೇ ಇರುತ್ತೆ, ಕ್ಲೀನಾಗಿರುತ್ತೆ. ಏರ್ಪೋರ್ಟಿಂದ ಹೊರಗೆ ಬಂದರೆ ತಾನೇ ಯಾವೊಂದು ಬಿಡಿ ಸೇದ ಅಲ್ಲಿ ಬಿಸಾಕೋದು, ಯಾವೊಂದು ನೀರು ಕುಡಿದು ಬಾಟ್ಲಲ್ಲಿ ಬಿಸಾಕೋದು, ಎಲ್ಲಂದ್ರಲ್ಲಿ ಯೂರಿನ್ ಪಾಸ್ ಮಾಡೋದು.
ಗೆಳೆಯರೆ, ನಮ್ಮ ಪ್ರಯಾಣ ಹದಿಮೂರು ಜನದ ಪ್ರಯಾಣ ವಿತ್ ಕಾಕಾ, ಇಲ್ಲಿನ ಗೈಡು ಕಮ್ ಡ್ರೈವರು ಎಲ್ಲರ ಜೊತೆ ಯಾವುದೇ ಗಲಾಟೆಗಳಿಲ್ದಂಗೆ, ಯಾವುದೇ ಮುನಿಸು ಮನಸ್ತಾಪಗಳಿಲ್ದಂಗೆ ಇವತ್ತು ನಮ್ಮ ಭಾರತಕ್ಕೆ ಹೊರಟಿದ್ದೀವಿ. ನಮ್ಮ ಗೆಳೆಯರೆಲ್ಲ ಇಲ್ಲಿದ್ದಾರೆ. Karnataka, cheers to Chitraloka dot com. ಹಾಂ ನೋಡಿ, ಒನ್ಸ್ ಅಗೇನ್ ಬಾಯ್. ಮುಂದೆ ಬನ್ನಿ ಗಿರಿಗೌಡ್ರೆ, ಬನ್ನಿ ಬನ್ನಿ ಗೋವಿಂದಪ್ಪ ಅವರೇ, ಬನ್ನಿ ಬನ್ನಿ. ನೋಡಿ ಅಲ್ಲಿ ಮುಂದೆ ಅವ್ರ ಹಿಂದೆ ಹೋಗ್ತಾವ್ರೆ, ಯಾಕೋ ಬ- ಬಚ್ಚಿಟ್ಕೊಳ್ತಾವ್ರೆ. ಹಾಂ ಹಾಂ ಶ್ರೀನಿವಾಸ್, ಗಿರೀಶ್ ಕುಮಾರ್, ನಿಮ್ಮ ನಿಮ್ಮ ಹೆಸರು ಹೇಳ್ಕೊಂಡು ಹೋಗ್ಬಿಡಿ.
Girish, Girish, S M E Travels, Lingegowda,
ಕಾಕಾ, ನನ್ನಿಂದ ಏನಾದರೂ ತಪ್ಪುಗಳಾಗಿದ್ದರೆ ಈ ಮೂಲಕ ಕ್ಷಮೆ ಕೇಳ್ತೀನಿ ನಿಮ್ಮೆಲ್ಲರ ಹತ್ರ. ಸೊ ಪ್ರಯಾಣ ಇದೇ ರೀತಿ ಮುಂದುವರಿಯಲಿ, ಸುಖಕರಾಗಲಿ. ಭಾರತಕ್ಕೆ ಹೋಗ್ತಾ ಇದ್ದೀವಿ ಇವತ್ತು. Cheers to Bali, cheers to Bali.
ಬಾಲಿಗೆ ವಿದಾಯ ಹೇಳ್ತಾ ಹೊರಡ್ತಾ ಇದ್ದೀವಿ. ಬಾಯ್ ಬಾಯ್ ಬಾಲಿ.
ಈ ಥರ ಎಸ್ ಎಮ್ ಎಸ್ ಅವರು ನಮ್ಮನ್ನ.
ಆಮೇಲೆ ಇದೇ ರೀತಿ S M E travels Girish Kumar ಮಾಲೀಕರು ಬನ್ನಿ ಇಲ್ಲಿ, ಬನ್ರಿ ಬನ್ರಿ ಬನ್ರಿ. ಭಾಳ ಚೆನ್ನಾಗಿ ನೋಡಿಕೊಂಡ್ರು ಅವರು. ಗೈಡ್ ಥರ ಎಲ್ಲ ಫ್ರೆಂಡ್ ಥರ ಜೊತೆಗೆ ಬಂದು ಭಾಳ ಚೆನ್ನಾಗಿ ನಮ್ಮನ್ನೆಲ್ಲ ನೋಡಿಕೊಂಡ್ರು. ಸೊ ಮುಂದೆನೂ ಒಂದಷ್ಟು ಜನ ಕಸ್ಟಮರ್ಸು ಅಥವಾ ಯಾರಾದ್ರು ಗೈಡ್ ಮಾಡಿದ್ರೆ ನಾನು ನಿಮ್ಗೆ ಹೇಳ್ತೀನಿ, ನಾನು ಚೆನ್ನಾಗಿ ಕರ್ಕೊಂಡೋಗಿ ಚೆನ್ನಾಗಿ ಕರ್ಕೊಂಬನ್ನಿ.
Thank you.
Of course ಎಲ್ಲರೂ ನೀವು ಬರೋಕ್ಕಾಗಲ್ಲ ಎಲ್ಲ ಜೊತೆ, ಅವ್ರು ಸುಖವಾಗಿ ಕಳಿಸ್ಕೊಳ್ಳಿ ಅಷ್ಟೇ ಎಲ್ಲರೂ. Okay, bye, cheers to Bali.